ಪಕ್ಷದ ಒಬ್ರು ನಾಯಕರು ಕಾಂಗ್ರೆಸ್ ಹೈಕಮಾಂಡ್ ಏನ್ ತೀರ್ಮಾನ ತಗೊಳುತ್ತೋ ಅದಕ್ಕೆ ಬದ್ಧವಾಗಿದ್ದಾರೆ ಅವರು.
ಭಾರತ್ ಜೋಡೋ ಏನು ರಾಹುಲ್ ಗಾಂಧಿ ಅವರ ಯಾತ್ರೆಗೆ ಅಡ್ಡಿಪಡಿಸ್ತಾ ಇದ್ದಾರೆ, ಕಲ್ತೂಟ ಮಾಡ್ತಿದ್ದಾರೆ.
ಇದು ನೋಡಿ, ಬಿಜೆಪಿ ಅವ್ರಿಗೆ ಇದೇನು ಹೊಸದಲ್ಲ. ಅವ್ರು ಎಲ್ಲಾರು ಯಾರು ಒಳ್ಳೇದ್ ಮಾಡ್ತಾರೆ ಅಂದ್ರೆ ಕಿತಾಪತಿ ಮಾಡೋದ್ರಲ್ಲಿ ನಂಬರ್ 1. ಬಿಜೆಪಿ ಅವ್ರು ಇದಾರಲ್ಲ, ಕಿತಾಪತಿ ಮಾಡೋದ್ರಲ್ಲಿ ನಂಬರ್ 1. ಅವ್ರು ನೋಡಿ ಯಾವ್ದಾದ್ರು ಪ್ರಗತಿ ಬಗ್ಗೆ ರಾಮನ ಭಕ್ತರು ಅಂತ ಹೇಳಿದ್ರೆ ಅವರು ಪ್ರೊಜೆಕ್ಟ್ ಮಾಡೋದ್ ರೀತಿ ನೋಡಿದ್ರೆ ನಾವೆಲ್ಲ ರಾಮನ್ ಭಕ್ತರು ಅಲ್ವೇ ಅಲ್ವಾ? ನೋಡಿ, ಯಾ ಹಿಂದೂ ಬೇರೆ ಹಿಂದೂ ಧರ್ಮದವರು ಬೇರೆ ಧರ್ಮಕ್ಕೆ ಗೌರವವನ್ನು ಕೊಡ್ತಾರೆ, ಅವರೇ ನಿಜವಾಗಿರ್ತಕ್ಕಂಥ ಹಿಂದೂಗಳು ಅಂತ ನಾನು ಹೇಳ್ಕೊಂಡು ಬಂದಿದ್ದೆ. ನಾನು ಹಿಂದೂ ಅಂತ ಹೇಳ್ಕೊಳ್ಳೋದು ಬೇಡ, ನನ್ನ ಬ್ಲಡ್ಡಲ್ಲಿದೆ, ನನ್ನ ಮಾತಲ್ಲಿದೆ. ಆದರೆ ನನ್ನ ಧರ್ಮದಲ್ಲಿ ಇದೊಂದಿದೆ, ಬೇರೆ ಧರ್ಮಕ್ಕೂ ಗೌರವನ ಕೊಡಿ ಅಂತ. ದೇವ್ರ ಹೆಸರಲ್ಲಿ ರಾಜಕಾರಣ ಮಾಡೋದಿದೆಯಲ್ಲ, ಅದು ಒಳ್ಳೆ ಪದ್ಧತಿ ಅಲ್ಲ. ಅಂಬೇಡ್ಕರ್ ಅವರು ಅದು ಬರ್ಕೊಟ್ಟಿಲ್ಲ. ನಮಗೆ ಸಂವಿಧಾನ ಇದೆ, ಸಂವಿಧಾನನೇ ನಮ್ಮ ಮನೆ, ನಮ್ಮ ದೇಶದ ದೇವರು. ಅದನ್ನ ಮನೆ ಮಂಥನಕ್ಕೆ ಹೋಗಿ ಸೇರಿಸ್ಕೊಳ್ಬಾರ್ದು, ಪಕ್ಷಕ್ಕೆ ಅಡ ಇಡಕ್ಕೆ ಹೋಗ್ಬಾರ್ದು. ಒಂದೊಂದು ದೇವ್ರನ್ನ ಅಡ ಇಟ್ಕೊಂಡು ಕುತ್ಕೊಂಡ್ಬಿಟ್ರೆ ಅದು ಬಹಳ ತಪ್ಪಾಗ್ತದೆ. ಅವಾಗ ಏನಾಗುತ್ತೆ, ನೀವು ರಾಮನ್ ಭಕ್ತು ಅಂತ ಹೇಳಿ ಹಂಗಾರೆ ಇನ್ನೊಬ್ರು ವಿರೋಧ ಅಂತ ಹೇಳ್ತೀರಾ. ಅದಕ್ಕೆ ನಾವು ಎಲ್ಲಾ ಧರ್ಮ ಎಲ್ಲಾ ದೇವರ ಭಕ್ತರು ನಾವು, ನಮಗೆ ಗೊತ್ತಿದೆ. ಕೆಟ್ಟ ಬುದ್ಧಿ ಅವ್ರು ತೋರ್ಸ್ಲೇಬೇಕಲ್ಲ, ಕೆಟ್ಟ ಬುದ್ಧಿನ ಜನರು ನೋಡ್ತಾರೆ. ಇದೆಲ್ಲ ಸಂವಿಧಾನದಲ್ಲಿ ಎಲ್ಲ ಇರ್ಬೇಕಾಗ್ತದೆ. ಜಿ, ಅಧಿಕಾರದಲ್ಲಿ ಇರ್ಬೇಕಾದ್ರೆ ಬಹಳ ಹೆಚ್ಚು ಜವಾಬ್ದಾರಿ. ಅಪೋಸಿಷನ್ ಅಲ್ಲಿ ಇದ್ದಾಗ ನಾವ್ ಏನ್ ಬೇಕಾದ್ರೆ ಮಾಡ್ಬೋದು, ಕೇಳ್ಬೋದು, ಪ್ರಶ್ನೆ ಒಂದ್ ಎಡಬೋದು. ಅಧಿಕಾರದಲ್ಲಿ ಇದ್ದಾಗ ಇಂಥ ಎಡುತನ ಏನಿದೆಯಲ್ಲ, ಹತ್ತಿಕ್ಕಂಥದ್ದು ಏನು ವಿರೋಧ ಪಕ್ಷದವರಿಗೆ, it's not, we condemn that. And ಎಲ್ಲರಿಗೂ ಒಂದು ಗೌರವ ಇರ್ತದೆ. ನೋಡಿ, ಗಾಂಧಿ ಫ್ಯಾಮಿಲಿ ಅಂತ ಹಗುರವಾಗಿ ಮಾತಾಡ್ತಾರೆ. ಅವ್ರ ಫ್ಯಾಮಿಲಿ ಸ್ಯಾಕ್ರಿಫೈಸ್ ಮಾಡಿರೋ ಬೇರೆ ಪಕ್ಷದೊಳಗೆ ಒಬ್ರನ್ನ ತೋರಿಸ್ಬಿಡ್ರಿ. ಅಜ್ಜ, ಅಜ್ಜ ಅಲ್ಲ ಅಜ್ಜಿ, ತಂದೆ ಕ್ಯೂವಲ್ಲಿ ತೋರಿಸ್ಬೋದು. ಮತ್ತೆ ಅಧಿಕಾರನೂ ಕೂಡ ಸ್ಯಾಕ್ರಿಫೈಸ್ ಮಾಡಿದ್ದಾರೆ, ನಮ್ ಕಣ್ಮುಂದೆ ಇದೆ. ನಾವ್ ಹಂಗೆ ಹೇಳ್ಬೇಕು. ಅದಕ್ಕೆ ಚರ್ಚೆ ಬೇಡ, ಜನರು ನೋಡ್ತಾರೆ. ಬಹಳ ಸಂತೋಷ. ಒಂದ್ ಹೇಳಲ್ಲ ನಿಮಗೆ, ನಾನು ಮ್ಯಾನಿಫೆಸ್ಟೋ ವೈಸ್ ಪ್ರೆಸಿಡೆಂಟ್. ನನಗೆ ಹೆಚ್ಚು vice president, OBC president, manifesto vice president, and I was a candidate. I am so happy, I am so proud. ಈಗೆಲ್ಲ ನಮ್ಮ ಪಕ್ಷದೊಳಗೆ ಗ್ಯಾರಂಟಿಗಳು ಬಂದಿದಾವೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣಕರ್ತ ನಾನು ಕೂಡ. ಬಹಳ ಸಂತೋಷ ಆಗುತ್ತೆ. ಒಂದು ಲೆಕ್ಕ ನಿಮಗೆ ಹೇಳ್ತೀನಿ, ಎರಡು ಲೆಕ್ಕ ಹೇಳ್ಬಿಟ್ಟು ನಾನು ಕ್ಲೋಸ್ ಮಾಡ್ತೀನಿ. ಈ ಬಿಜೆಪಿ ಅವ್ರಿಗೆ ಬಾಯಿ ಮುಚ್ಚಿಸ್ಬೇಕು, ಯಾರು ವಿರೋಧಿಗಳು ಏನು ಆರ್ಥಿಕವಾಗಿ ಹರಾಜೆದ್ದೋಗಿದ್ದಾರೆ ಅಂತ ಹೇಳ್ತಾರೆ. See, about 92-93% success rate in all the Bhagyas. Yuva Nidhi ಬಿಡಿ, ಲಾಸ್ಟಿಗೆ ನಾನು ಅದ್ರ ಬಗ್ಗೆ ಮಾತಾಡ್ತೀನಿ, ಯಾಕೆಂದ್ರೆ ಅದು ಸಂಖ್ಯೆ ಬಹಳ ಕಮ್ಮಿ. ಫ್ರೀ ಪವರ್ ಬರ್ತಾ ಇದೆ, 92-93% of entire state free power ಮನೆಗೆ. ಬಂಗಾರಪ್ಪ ಅವ್ರು ಕೊಟ್ಟಿರೋದು ಬಿಡಿ, ಅದು ಮಾಸ್ಟರ್ ಸ್ಟ್ರೋಕ್. ಅದು ಇವತ್ತು ಕೂಡ ರೈತರು ಏನಾರು ಉಸಿರಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಫ್ರೀ ಪವರ್ ಇಂದ. ಯಾವುದು 10 HPಗೆ ಫ್ರೀ ಕರೆಂಟ್ ಕೊಟ್ರಲ್ಲ, ಇಲ್ಲಾಂದ್ರೆ ಆರ್ಥಿಕವಾಗಿ ಇಷ್ಟು ಮೇಲೆ ಬರ್ತಾ ಇರಲಿಲ್ಲ. That is number 1. ಯಾವುದು ಮನೆಗೆ ಫ್ರೀ ಕರೆಂಟ್ ಕೊಡೋದು. ಗೃಹಲಕ್ಷ್ಮಿನ 92% ಬರ್ತಾ ಇದೆ. ಮತ್ತೆ ಶಕ್ತಿ 150 ಕೋಟಿ ಹೆಣ್ಣುಮಕ್ಕಳು ಇವತ್ತು ಶಕ್ತಿ ಯೋಜನೆಯಲ್ಲಿ ಉಪಯೋಗ ಮಾಡ್ತಾರೆ. 1 ಕೋಟಿ 50 ಲಕ್ಷ ಹೆಣ್ಣುಮಕ್ಕಳು ಮೊನ್ನೆಗೆ ನಾನು ರಿವ್ಯೂ ಮಾಡಿದಾಗ ಶಿವಮೊಗ್ಗ ಜಿಲ್ಲೆಯಲ್ಲಿ ಫ್ರೀಯಾಗಿ ಓಡಾಡಿದ್ದಾರೆ. ಅಂದ್ರೆ ಅರ್ಥ ಮಾಡ್ಕೊಳ್ಳಿ. ಪ್ಲಸ್ ಅನ್ನಭಾಗ್ಯ, ಓಕೆ, ಈ ನಾಲ್ಕಿದೊಳಗೆ ಈಗ 92% ಸಕ್ಸಸ್. ಈ ಬಿಜೆಪಿ ಅವ್ರು ಇಷ್ಟೊಂದು ಮಾತಾಡ್ತಾರಲ್ಲ, ಅವ್ರು ಎಷ್ಟು ಪರ್ಸೆಂಟೇಜ್ ಓಟ್ ತಗೊಂಡಿದ್ರು? 32% ಕರೆಕ್ಟಾ? ಮೊನ್ನೆ ಎಲೆಕ್ಷನ್ ಅಲ್ಲಿ 32% ಅಲ್ಲಿ 10% ಬಿಟ್ಬಿಡ್ರಿ, ಯಾರೆಲ್ಲ ಸಾಹುಕಾರರು ಅಂತ ಹೇಳಿ. ಇನ್ 20% ಇದಾರಲ್ಲ, ಬಿಜೆಪಿ ಅವ್ರು ತಗೊಳ್ತಾ ಇಲ್ಲ ಅವ್ರ ಮನೇಲಿ 2000. ಈ ಬಿಜೆಪಿ ಅವ್ರಿಗೆ ಇಷ್ಟೊಂದು ತೀಕ್ಷ್ಣವಾಗಿ ಕಾಂಗ್ರೆಸ್ ಸರ್ಕಾರನ ಋಣದಲ್ಲಿದ್ದು ಏನಾರು ಹಿಂಗೆ ಹೇಳ್ತಾರ ಅಂತ ಹೇಳಿದ್ರೆ ಹೇಳಿ, ಅವ್ರು ಕಾಲ್ ಮಾಡ್ಲಿ ಅವ್ರಿಗೆ. ನಾವು ಕೊಟ್ಟಿರೋದು ಓಟಿಗಲ್ಲ, ನಾವು ಕೊಟ್ಟಿರೋದು ಆರ್ಥಿಕವಾದ ಸಂಕಷ್ಟದಲ್ಲಿದ್ದಾರೆ, ಗ್ಯಾಸ್ ಸಿಲಿಂಡರ್ ಜಾಸ್ತಿ ಆಯ್ತು ಆಯ್ತು ಅಂತ ನಾವೇ ತಾನೇ ಬಡ್ಕೊಳ್ತಾ ಇದ್ದಿದ್ದು. ಅದಕ್ಕೆ ಹೆಂಗೆ ನೀವು ಸಹಕಾರ ಮಾಡ್ತೀರಿ? GST ನೀವು ಜಾಸ್ತಿ ಮಾಡಿದ್ರಿ ಅಂತ ನಾವೇ ತಾನೇ ಹೇಳಿದ್ದು. 2000 ರೂಪಾಯಿ ಕೊಡೋದೇನಂದ್ರೆ ಒಂದು ಸಂಸಾರ ನಡೆಸೋದಕ್ಕೆ ಆ ಹೆಣ್ಣು ಮಗಳಿಗೆ ಅವಕಾಶ ಆಗ್ಲಿ ಅಂತ ಹೇಳಿ. ಭಾಷಣ ಮಾಡ್ಬೇಕಾದ್ರೆ ಹೇಳಿದೆ, ಗಂಡನ್ ಜೋಬ್ ನೋಡ್ತಾ ಇದ್ರು, ಗಂಡನ್ ಜೋಬ್ ಖಾಲಿ, ಯಾಕಂದ್ರೆ ಮಂತನ ನಡೆಸೋದಕ್ಕೆ. ಆದ್ರೂ ಆ ಹೆಣ್ಮಕ್ಳು ಇಷ್ಟು ವರ್ಷ ಕಷ್ಟದಲ್ಲಿ ನಡ್ಸ್ಕೊಂಡ್ ಬಂದ್ರು, ಅವ್ರಿಗೆ ಸಹಕಾರ ಆಗ್ಬೇಕು ಅಂತ ಮಾಡಿರೋದು ಹೊರತು ಬೇರೆದಲ್ಲ. ಮನೆ ಬೆಳಕಿರ್ಬೇಕು ಅಂತ ಮಾನ್ಯ ಸಿದ್ದರಾಮಯ್ಯವರು ಇವತ್ತು ಫ್ರೀಯಾಗಿ ಕರೆಂಟ್ ಅನ್ನು ಕೊಟ್ಟಿದ್ದಾರೆ. ಅದಕ್ಕೆಲ್ಲ ದುಡ್ಡು ಕಟ್ತಾ ಇದೀವಲ್ಲ, ಏನ್ ತೊಂದರೆ ಏನಿಲ್ಲಲ್ಲ. ರಾಮನ್ ಶಾಪ ಬಿಜೆಪಿಯವರಿಗೆ ಬರ್ತದೆ, ಯಾಕಂದ್ರೆ ರಾಮನ ಬೀದಿ ಬೀದಿಯಲ್ಲಿ ಹಿಂಗ್ ಹಾಕಿ ಆಟ ಆಡ್ಸಿದಾರಲ್ಲ, ನಿಜವಾಗ್ಲೂ ಶಾಪ ಕೊಡ್ತಾರೆ. ನೀವು ಬರ್ದಿಡ್ಕೊಳ್ಳಿ.
ನಿಮ್ಮ ನಾಯಕರು ಯಾರು ಕೂಡ ಇನಾಗ್ರೇಷನ್ ಹೋಗಿಲ್ಲ, ಅದ್ರ ಎಫೆಕ್ಟ್ ಕಾಂಗ್ರೆಸ್ಸಿಗೆ ಆಗಲ್ಲ.
ಸಿ, ಇದು ಚೀಪ್ ಪಾಲಿಟಿಕ್ಸ್. ಅವ್ರು ಬಂದ್ರ ಹೋದ್ರ, ರಾಮ ಇಲ್ಲಿ ನನ್ನ ಹೃದಯದಲ್ಲಿ ಇದ್ದಾನ್ರಿ, ನಿಮ್ ಹೃದಯದಲ್ಲಿ ಇದನ್ನ ಕರೆಕ್ಟಾಗಿ ನೀವು ನೋಡ್ಕೊಳ್ಳಿ. ಬೇಕಾದ್ರೆ ನಾವೇನು ಹುಡ್ಕೋದೇನ್ ಬೇಡ. ಎಸ್, ಒಂದು ರಾಮ ಮಂದಿರ ಆಗಿದೆ, ಕಾನೂನುಬದ್ಧವಾಗಿ ಆಗಿದೆ. ಯಾವಾಗ ನಮಗೆ ಹಣೆ ಬರದಲ್ಲಿ ಬರ್ದಿರುತ್ತೋ ಅಯೋಧ್ಯೆಗೆ ಹೋಗಿ ನಾವು ರಾಮನ್ ಭಕ್ತರು, ರಾಮಿಗೆ ನಮಸ್ಕಾರ ಮಾಡ್ಬರ್ತೀವಿ. ಹಂಗಂದ ತಕ್ಷಣ ರಾಮನ್ ಅಲ್ಲಿ ಹೋದವ್ರು ಮಾತ್ರ, ಹಂಗಾರೆ ಬಿಜೆಪಿ ಯಾರು ಇಲ್ಲಿರೋರು ಅವರೆಲ್ಲ ಹಂಗಾರೆ ರಾಮನ್ ದ್ರೋಹಿಗಳು ಅವರು. ಈಗ ನಮಗ್ ಹಾಕಿದ್ರಪ್ಪ, ಅಯೋಧ್ಯೆಗೆ ಇವ್ರು ಹೋಗಿಲ್ಲ, ಹಂಗಾರೆ ಬಿಜೆಪಿಯವರು ಎಷ್ಟೋ ಹೋಗಿಲ್ಲಲ್ಲ ಹಂಗಾರೆ.
ಬಿಟ್ಟಲ್ಲ ಒಳಗೆ ಅವ್ರನ್ನ.
ಅಲ್ಲ, ಅವ್ರ ಒಳಗೇನೆ ಬಿಟ್ಟಿಲ್ಲ ಪಾಪ, ಬಿಟ್ಟಿರೋದಲ್ಲ.
ಇನ್ನು ಅಪೂರ್ಣ,
ಮೊನ್ನೆ ನೋಡಿದ್ರೆ ನಮ್ಮ ದೇಶದ ದೊಡ್ಡ ದೊಡ್ಡ ಮನುಷ್ಯರನ್ನ ಆ ಬ್ಯಾರಿಕೇಡಿಂಗ್ ಅಲ್ಲಿ ಹಾಕಿ, ಶಿವಾಯ ನಮಃ.
ಇನ್ನು ಅಪೂರ್ಣ ಅದು, ಇನ್ನು 4 ಇಯರ್ಸ್.
ಸರ್ ಈಗ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.